ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಕ್ವಿಕ್ಕಾಗಿ ಎಮ್ ಟಿ ಆರ್ gulab ಜಾಮೂನ್ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಪ್ಯಾಕೆಟ್ ಓಪನ್ ಮಾಡಿ ಬೌಲಿಗೆ ಹಾಕ್ಕೊಂಡ್ವಿ, ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡ್ವಿ. ಸ್ವಲ್ಪ ಜಿ ಆರ್ ವಿ ತುಪ್ಪ ತೊಗೊಂಡು ಕೈಗೆ ಹಚ್ಕೊಂಡು ಉಂಡೆ ಮಾಡಿದರೆ ಉಂಡೆ ಸ್ಮೂತಾಗಿ ಬರುತ್ತೆ, ಓಪನ್ ಆಗಲ್ಲ ಎಲ್ಲೂ ಉಂಡೆ. ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಗೊಂಡು ಚೆನ್ನಾಗಿ ಉಂಡೆ ಮಾಡ್ಕೊಬೇಕು. ಎಲ್ಲನೂ ಸ್ವಲ್ಪ ಸ್ವಲ್ಪ ತಗೊಂಡು ಚೆನ್ನಾಗಿ ಉಂಡೆ ಆದಮೇಲೆ ಉಂಡೆ ಎಲ್ಲ ರೆಡಿಯಾಗಿದೆ. ಇವಾಗ ಪಾಕ ಮಾಡ್ಕೊಳ್ಳೋಣ ಬನ್ನಿ. ಪಾಕಕ್ಕೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಒಂದು ಬೌಲು ಶುಗರ್ ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕೋಣ. ಉಂಡೆ ಮಾಡಿಟ್ಕೊಂಡಿದ್ವಲ್ಲ ಜಾಮೂನು, ಅದನ್ನು ನಾನಿವತ್ತು ಫ್ರೀಡಮ್ ಆಯಿಲ್ ಬಳಸ್ತಾ ಇದ್ದೀನಿ. ಫ್ರೀಡಮ್ ಆಯಿಲ್ ಆ ಬೌಲಿಗೆ ಹಾಕಿ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಇವಾಗ ಉಂಡೆ ಮಾಡಿಟ್ಕೊಂಡಿರೋದೆಲ್ಲ ಹಾಕೋಣ. ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್. ನೋಡಿ ಹೆಂಗೆ ಕಲರ್ ಚೇಂಜ್ ಆಗ್ತಾಯಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಫುಲ್ ಡ್ರೈ ಜಾಮೂನ್ ಬಂದಂಗೆ ಬರುತ್ತೆ. ಕೈಯಲ್ಲೇ ತಿನ್ಬೋದು ಹಾಗೆ ಇಟ್ಕೊಂಡು, ಆ ಥರ ಬರುತ್ತೆ. ನೋಡಿ ಇವಾಗ ಕಲರ್ ಚೇಂಜ್ ಆಗಿದೆ ಫುಲ್ಲು. ತೆಗ್ದುಬಿಡೋಣ ಎಲ್ಲ. ಇವಾಗ ಎಲ್ಲ ಒಂದು ಪ್ಲೇಟಿಗೆ ಹಾಕೊಳ್ಳೋಣ ತೆಗೆದು. ಪಾಕ ಫಿಲ್ಟ್ರ್ ಮಾಡ್ಕೊಂಡು ಇಟ್ಕೊಳ್ಳೋಣ ಇವಾಗ ಸ್ವಲ್ಪ. ಪಾಕ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಆದಮೇಲೆ ಒಂದೆರಡು ಕುದಿ ಕುದಿಸಿ ಪಾಕ ರೆಡಿಯಾಗಿದೆ. ಇವಾಗ ಏಲಕ್ಕಿ ಪೌಡ್ರ್ ಹಾಕೋಣ ಸ್ವಲ್ಪ. ಪಾಕ ಫುಲ್ ರೆಡಿಯಾಗಿದೆ. ಇವಾಗ ಕರ್ದಿರೋ ಗುಲಾಬ್ ಜಾಮೂನನ್ನು ಪಾಕದೊಳಗೆ ಹಾಕೋಣ. ಹಾಕಿ ಪ್ಲೇಟ್ ಮುಚ್ಚಿಡೋಣ.